ಯಾರ ಕಲ್ಪನೆ, ಯಾರ ಕನಸಿನ ಸಂಕೇತ ನೀನು? ಯಾರ ಕಲ್ಪನೆ, ಯಾರ ಕನಸಿನ ಸಂಕೇತ ನೀನು? ಬಣ್ಣ ಬಣ್ಣದ ರೂಪ ತಳೆಯುತ್ತ ಹಾರುವೆ ನೀನು. ಬಣ್ಣ ಬಣ್ಣದ ರೂಪ ತಳೆಯುತ್ತ ಹಾರುವೆ ನೀನು. ನಾನು ನಿನ್ನಂತೆಯೇ, ನೀನು ನನ್ನಂತೆಯೇ, ನಾನು ನಿನ್ನಂತೆಯೇ, ನೀನು ನನ್ನಂತೆಯೇ. ಹಾರಾಡಿ ತೇಲಾಡಿ ಬಾನಲ್ಲಿ ಈಜೋ ಗಾಳಿಪಟ, ಓ ಹಾರಾಡಿ ತೇಲಾಡಿ ಬಾನಲ್ಲಿ ಈಜೋ ಗಾಳಿಪಟ. ಆ, ಯಾರ ಕಲ್ಪನೆ, ಯಾರ ಕನಸಿನ ಸಂಕೇತ ನೀನು? ಪುಟ್ಟ ಪುಟ್ಟ ಆಸೆಯಿತ್ತು, ಆಸೆಯೊಳಗೆ ಆದರ್ಶವಿತ್ತು. ಪುಟ್ಟ ಪುಟ್ಟ ಆಸೆಯಿತ್ತು, ಆಸೆಯೊಳಗೆ ಆದರ್ಶವಿತ್ತು. ಒಂದೇ ನೆಗೆತ ಅಷ್ಟೇ ಸಾಕು, ಅದರ ತುದಿಗೆ ನಕ್ಷತ್ರವಿತ್ತು. ಒಂದೇ ಅಷ್ಟೇ ಸಾಕು, ಅದರ ತುದಿಗೆ ನಕ್ಷತ್ರವಿತ್ತು. ನೀನು ಕಾಗದ ರೂಪಿ, ನಾನು ದೇಹರೂಪಿ. ನೀನು ಕಾಗದ ರೂಪಿ, ನಾನು ದೇಹರೂಪಿ. ಆ ಓ ಲಾ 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 ಲಾ, ಆ ಆ ಲಾ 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 ಲಾ. ಯಾರ ಕಲ್ಪನೆ, ಯಾರ ಕನಸಿನ ಸಂಕೇತ ನೀನು? ಬಣ್ಣ ಬಣ್ಣದ ರೂಪ ತಳೆಯುತ್ತ ಹಾರುವೆ ನೀನು. ಯಾರ ಕಲ್ಪನೆ, ಯಾರ ಕನಸಿನ ಸಂಕೇತ ನೀನು? ಸೂತ್ರ ಒಂದೇ ಬಿಗಿದ ನಂಟು, ಪ್ರೀತಿ ಮಮತೆ ನೂರು ಗಂಟು. ಸೂತ್ರ ಒಂದೇ ಬಿಗಿದ ನಂಟು, ಪ್ರೀತಿ ಮಮತೆ ನೂರು ಗಂಟು. ತೇಲಿ ಬಿಡುವ ಖುಷಿಯ ಘಮಲು, ಸೂತ್ರ ಕಿತ್ತ ಎಳೆವ ಅಮರು. ತೇಲಿ ಬಿಡುವ ಖುಷಿಯ ಘಮಲು, ಸೂತ್ರ ಕಿತ್ತ ಎಳೆವ ಅಮರು. ಗಾಳಿ ಗೆಳೆಯ ಕೂಡ ಮತ್ತೆ ಪ್ರಳಯ ಕೂಡ. ಗಾಳಿ ಗೆಳೆಯ ಕೂಡ ಮತ್ತೆ ಪ್ರಳಯ ಕೂಡ. ಎಲ್ಲ ತಿಳಿದು ತಿಳಿಯದ ಪಾಠ, ಆದರೂ ಹಾರುವ ಗಾಳಿಪಟ. ಎಲ್ಲ ತಿಳಿದು ತಿಳಿಯದ ಪಾಠ, ಆದರೂ ಹಾರುವ ಗಾಳಿಪಟ. ಆದರೂ ಹಾರುವ ಗಾಳಿಪಟ, ಆದರೂ ಹಾರುವ ಗಾಳಿಪಟ. ಓ ಲಾ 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 ಲಾ, ಆ ಆ ಆ.
ಯಾರ ಕಲ್ಪನೆ ಯಾರ ಕನಸಿನ ಸಂಕೇತ ನೀನು? ಬಣ್ಣ ಬಣ್ಣದ ರೂಪ ತಳೆಯುತ್ತ ಹಾರುವೆ ನೀನು. ನಾನು ನಿನ್ನಂತೆ, ನೀನು ನನ್ನಂತೆ, ನಾನು ನಿನ್ನಂತೆ, ನೀನು ನನ್ನಂತೆ, ನಾನು ನಿನ್ನಂತೆ, ನೀನು ನನ್ನಂತೆ. ಹಾರಾಡಿ ತೇಲಾಡಿ ಬಾನಲ್ಲಿ ಈಜು ಗಾಳಿಪಟ, ಹಾರಾಡಿ ತೇಲಾಡಿ ಬಾನಲ್ಲಿ ಈಜು ಗಾಳಿಪಟ. ಆ, ಯಾರ ಕಲ್ಪನೆ ಯಾರ ಕನಸಿನ ಸಂಕೇತ ನೀನು? ಯಾರ ಕಲ್ಪನೆ ಯಾರ ಕನಸಿನ ಸಂಕೇತ ನೀನು? ಆ ಆ ಆ
ಅಪ್ಪಿಗೆರೆ ತಿಮ್ಮರಾಜ್ ಅವರು ಈಗ ಬಂದಿದ್ದಾರೆ, ತಡವಾಗಾದ್ರೂ ನಮ್ಮ ಜೊತೆಗಿದ್ದಾರೆ ಅಂತ ಸಂತೋಷ. ದಯವಿಟ್ಟು ಈಗಷ್ಟೇ ಬಂದು ಸುಸ್ತಾಗಿದ್ದರೆ ನಾನೆಲ್ಲ ಇಲ್ಲಾಂದ್ರೆ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ, ದಯವಿಟ್ಟು ಬರಬೇಕು ಸರ್. ಹಾಡು ಹೇಳಕ್ಕೆ ಒತ್ತಾಯ ಮಾಡಲ್ಲ, ಈಗ ಬನ್ನಿ. ಸುಶ್ರಾವ್ಯವಾಗಿ ನನ್ನ ಒಂದು ರಾಗ ಸಂಯೋಜನೆಯನ್ನು ಪ್ರಸ್ತುತಪಡಿಸಿರ್ತಕ್ಕಂಥ ಶ್ರೀಮತಿ Sangeetha raghavendra ಅವರಿಗೆ ಅಪ್ಪಗೆರೆ ತಿಮ್ಮರಾಜನವರು ಆಶೀರ್ವಾದ ಮಾಡಿ ಸ್ಮರಣಿಕೆಯನ್ನು ಕೊಡಬೇಕು ಅಂತ ಕೇಳ್ಕೊಳ್ತೀನಿ.
ಈ ಒಂದು ಸುಂದರವಾದ ರಾಗ ಸಂಯೋಜನೆ ಮಾಡಿಕೊಟ್ಟ ಶ್ರೀನಿವಾಸ್ ಉಡುಪ ಅಂಕಲ್ಗೆ ಮತ್ತೊಮ್ಮೆ ಧನ್ಯವಾದಗಳು. ಅವರ ಒಂದು ಸಮ್ಮುಖದಲ್ಲಿ ಹಾಡಲಿಕ್ಕೆ ಅವಕಾಶ ನೀಡಿದ್ದು ನಿಜವಾಗಿಯೂ ನನ್ನ ಪುಣ್ಯ ಅಂತ ಅಂದ್ಕೊಳ್ತೀನಿ. ಧನ್ಯವಾದ.